ನಮಸ್ತೆ ಫ್ರೆಂಡ್ಸ್, K2 ಲಾಗಿನ್ನಲ್ಲಿ ವೈಯಕ್ತಿಕ ಶೌಚಾಲಯಗಳಿಗೆ ಪೇಮೆಂಟ್ ಮಾಡಿದ ತಕ್ಷಣ ಆ ಫಲಾನುಭವಿಗಳ ಒಂದು ಟ್ರಾನ್ಸಾಕ್ಷನ್ ID ಅಥವಾ UTR number ಮತ್ತು ಡೇಟನ್ನು ತೆಗೆದುಕೊಳ್ಳೋದು ಹೇಗೆ ಅನ್ನೋದ್ರ ಕುರಿತು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಜಸ್ಟ್ ಒಂದು ಸ್ಕ್ರೀನ್ಶಾಟ್ ಮೂಲಕ ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನಿಮ್ಮ K2 ಗ್ರಾಮ ಪಂಚಾಯತಿಯ K2 ಲಾಗಿನನ್ನು ನೀವು ಓಪನ್ ಮಾಡಿದರೆ, ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ ಓಪನ್ ಮಾಡಿದರೆ, ಅಲ್ಲಿ ನೀವು ಹುದ್ದೆಯನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ DDO login ಅಂತ ಬರುತ್ತೆ, ಡ್ರಾಯಿಂಗ್ ಆ್ಯಂಡ್ ಡಿಸ್ಬರ್ಸ್ಮೆಂಟ್ ಆಫೀಸರ್ ಅಂತೇಳಿ. ಡ್ರಾಯಿಂಗ್ ಆ್ಯಂಡ್ ಡಿಸ್ಬರ್ಸ್ಮೆಂಟ್ ಆಫೀಸರ್ ಆ ಒಂದು ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ಬರ್ತಕ್ಕಂಥದ್ದೇ ಒಂದು 3 ಲೈನ್ಸ್, ಅಂದರೆ ಎಡಗಡೆ ಒಂದು ಮೂರನೇ ಸ್ಟೆಪ್ ಬಿಲ್ ಪ್ರಿಪ್ರೇಷನ್ ಅಂಡ್ ಸಬ್ಮಿಷನ್ ಅಂತೇಳಿ ಒಂದು ಆಪ್ಷನ್ ಇದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. Bill preparation and submission ಅಂತೇಳಿ ಅದರಲ್ಲಿ ರಿಪೋರ್ಟ್ಸ್ಗೆ ಹೋಗಬೇಕು. ರಿಪೋರ್ಟ್ಸ್ನಲ್ಲಿ ಅಪ್ರೂವ್ಡ್ ಬಿಲ್ ರಿಪೋರ್ಟ್ ಅಂತ ಇದೆ. ಬಿಲ್ ಪ್ರಿಪ್ರೇಷನ್ ಆ್ಯಂಡ್ ಸಬ್ಮಿಷನ್ನಲ್ಲಿ ರಿಪೋರ್ಟ್ಸು, ರಿಪೋರ್ಟ್ಸ್ನಲ್ಲಿ ಅಪ್ರೂವ್ಡ್ ಬಿಲ್ ರಿಪೋರ್ಟ್ ಅಂತ ಇದೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ಬರ್ತಕ್ಕಂಥದ್ದೇ ಡೇಟ್ ಬರುತ್ತೆ. ನೀವು ಎಲ್ಲೆಲ್ಲಿಂದ ಎಲ್ಲೆವರೆಗೂ ನೀವು ಪೇಮೆಂಟ್ ಮಾಡಿರ್ತೀರಿ. ಬೈ ಚಾನ್ಸ್ ಆಗಿ ನೀವು ಈ ಹಿಂದಿಂದು ಡೇಟನ್ನು ತೆಗೆದುಕೊಳ್ಳಿ, ಡೇಟು ಈ ಹಿಂದಿನ ಡೇಟು ಪ್ರೆಸೆಂಟ್ ಇವತ್ತಿನ ಡೇಟ್ ತೆಗೆದುಕೊಂಡು ಡೇಟನ್ನು ಆಯ್ಕೆ ಮಾಡಿಕೊಂಡು ಅಪ್ಲೈ ಅಂತ ಇದೆ ನೋಡಿ, ಅಪ್ಲೈ ಅಂತಿದೆನಾ, ಅಪ್ಲೈ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಎಲ್ಲವುದು ನೀವು ಪೇಮೆಂಟ್ ಮಾಡಿರ್ತಕ್ಕಂಥ ಟೋಟಲ್ ಒಂದು ರೆಸಿಪೆಂಟಿಗಳು ಸಿಗ್ತವೆ. ರೆಸಿಪೆಂಟ್ ಟೋಕನ್ ನಂಬರ್ ಸಿಗ್ತದೆ. ನೀವು ಪೇಮೆಂಟ್ ಎಷ್ಟೆಷ್ಟು ಫಲಾನುಭವಿಗಳು ಮಾಡಿರ್ತೀರೋ ಅವೆಷ್ಟು ಫಲಾನುಭವಿಗಳ ಟೋಕನ್ ನಂಬರ್ ಸಿಗ್ತದೆ. ಆ ಟೋಕನ್ ನಂಬರ್ ಒಂದೊಂದು ಟೋಕನ್ ನಂಬರ್ನಲ್ಲಿ ಎಷ್ಟೆಷ್ಟು ಒಂದು 10, 20, 30, 50, 50 ಫಲಾನುಭವಿಗಳಿಗೆ ಪೇಮೆಂಟ್ ಮಾಡಿರೋದು ಉದಾಹರಣೆ ಇದೆ. ಆ ಒಂದು ಟೋಕನ್ ನಂಬರ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸಾಕು, ಆ ಟೋಕನ್ ನಂಬರ್ ಸಂಬಂಧಪಟ್ಟಂಗೆ ಎಷ್ಟು ಫಲಾನುಭವಿಗಳು ನೀವು ಪೇಮೆಂಟ್ ಮಾಡಿರ್ತೀರಿ ಅವಿಷ್ಟು ಫಲಾನುಭವಿಗಳ ಲೀಸ್ಟ್ ಬರ್ತದೆ. ಅದಿಷ್ಟು ಫಲಾನುಭವಿಗಳ ಲೀಸ್ಟ್ ಒಂದೊಂದು ಫಲಾನುಭವಿಗೂ ಸಹಿತ UTR number, transaction date ಅದೆಲ್ಲವೂ ಇರುತ್ತೆ. ಟ್ರಾನ್ಸಾಕ್ಷನ್ ನಂಬರ್ ಅಂತ ಕರೀತಾರೆ, ಇಲ್ಲ UTR number ಅಂತ ಕರೀತಾರೆ. ಆದಮೇಲೆ ನೆಕ್ಸ್ಟು ಟ್ರಾನ್ಸಾಕ್ಷನ್ ಡೇಟ್ ಇದೆ ನೋಡಿ, ಡೇಟ್ ಬಂದು ಮೇಲೆ ಇರುತ್ತೆ ಬಿಲ್ ಮೇಲೆ. ನೀವು ಅದನ್ನು ನೋಡ್ಕೊಂಡು ಈ ಒಂದು ಮಾಹಿತಿಯನ್ನು ತೆಗೆದುಕೊಂಡು ನೀವು ಪಂಚತಂತ್ರ P2 ಲಾಗಿನ್ನಲ್ಲಿ ಈಗ ನೋಡಿ, ಇದು ಯಾವುದು K2 ಮೇಲೆ ಟೋಕನ್ ನಂಬರ್ ಮೇಲೆ ಕ್ಲಿಕ್ ಮಾಡಿದರೆ ಆಪ್ಷನ್ ಈ ಥರ ಬರುತ್ತೆ. ಫಲಾನುಭವಿ ಒಂದೊಂದು ಫಲಾನುಭವಿ ಮುಂದೆ ಸಹಿತ RBI number ಅಂತ ಬಂದಿರುತ್ತೆ ನೋಡಿ, RBI ಅಂತೇಳಿ. ಆ ನಂಬರ್ನೇ UTR number, cheque number ಅಂತ ಇರುತ್ತೆ. ಆ ನಂಬರ್ನ ತೆಗೆದುಕೊಂಡು ನೀವು ಪಂಚತಂತ್ರದಲ್ಲಿ P2 ಲಾಗಿನ್ನಲ್ಲಿ ಪೇಮೆಂಟ್ ಆರ್ಡ್ರ್ ತೆಗೆದಿರ್ತಾರಲ್ವ, ಪೇಮೆಂಟ್ ಆರ್ಡ್ರ್ ತೆಗೆದ ಮುಂದೆ ಆ ಫಲಾನುಭವಿ ಮುಂದೆನೇ ಆ್ಯಕ್ಷನ್ ಅಂತ ಇರುತ್ತೆ. ಆ್ಯಕ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೇ ನೆಕ್ಸ್ಟ್ ಅಲ್ಲಿ UTR entry ಅಂತ ಬರುತ್ತೆ. ಆ UTRನ ಎಂಟ್ರಿ ಅಂದರೆ ಈಗ ನೀವು RBI number ಅಂತ ತೆಗೆದುಕೊಂಡಿದ್ದೀರಲ್ಲ, ಆ ನಂಬರನ್ನು ಹಾಕಿ ನೀವು PDO ಅವರ ಒಂದು ತಂಬನ್ನು ಕೊಡಿಸ್ಬೇಕು. PDO ಅವರ ತಂಬನ್ನು ಕೊಡಿಸಿದ್ರೆ ಮಾತ್ರ UTR entry ಮಾಡಲಿಕ್ಕೆ, UTR entry ಆದಂಗೆ. ಓಕೆ ಫ್ರೆಂಡ್ಸ್, ನಿಮಗೆ ಪ್ರತಿಯೊಬ್ಬರಿಗೂ ಮಾಹಿತಿಯನ್ನು ಈಗ ನಾನು ಹೇಳಿದ್ದೀನಿ. K2 ಲಾಗಿನ್ನಲ್ಲಿ ಎಲ್ಲಿ UTR number ಸಿಗುತ್ತೆ, ಡೇಟ್ ಎಲ್ಲಿ ಸಿಗುತ್ತೆ ಅಂತೇಳಿ. ಇದೇ ನಂಬರು MISನಲ್ಲಿ ಫಿಸಿಕಲಿ ಆ್ಯಂಡ್ ಫೈನಾನ್ಷಿಯಲಿ ಹಾಕಬೇಕಾದ್ರೆ ಇದೇ ನಂಬರ್ ಸಹಿತ ಸಹಕಾರಿ ಆಗ್ತದೆ. Okay friends, thank you, thank you very much.